Astroyogi ಮೊದಲ ಜ್ಯೋತಿಷ್ಯ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ, ನನ್ನ ಹೆಸರು ರಾಹುಲ್, ಆಸ್ಟ್ರೋಯೋಗಿ ಕಡೆಯಿಂದ. ಸೊ ಇವಾಗ ಈ ವರ್ಷ 2024 ಹೆಂಗಿದೆ ಅಂತ ನಿಮಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಇವಾಗ ನಾನೇನು ಹೇಳ್ತಾ ಇದ್ದೀನಿ, ಸ್ವಲ್ಪ ಇನ್ಪುಟ್ಸ್ ಕೊಡ್ತೀನಿ ನಿಮಗೆ, ಈ ವರ್ಷ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ. 2024 ಬಂದ್ಬಿಟ್ಟು ನಮ್ಮ ದೇಶದಲ್ಲಿ ಸುಮಾರಷ್ಟು ಬದಲಾವಣೆಗಳು ಆಗುವಂಥ ಸಾಧ್ಯತೆಗಳಿದೆ. ಡೆವಲಪ್ಮೆಂಟ್ಸ್ ಅನ್ನೋದು ತುಂಬ ಚೆನ್ನಾಗಿ ಆಗ್ತದೆ ಈ ವರ್ಷ. ಯಾಕೆಂತ ಹೇಳಿದ್ರೆ ನಮ್ಮ ಒಂದು ರಾಜ್ಯದಲ್ಲಿ ಏನೇನು ಒಳ್ಳೆಯದು ಅಂತ ಹೇಳಿದ್ರೆ ಕೆಲವೊಂದು ಸತಿ ಗುರುವಿನ ಒಂದು ಪ್ರಭಾವ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಗುರುವಿನ ಒಂದು ಪ್ರಭಾವ ತುಂಬಾ ಚೆನ್ನಾಗಿ ಅನುಕೂಲಕರವಾಗಿರುತ್ತದೆ. ಸೊ ಅದರಿಂದಾಗಿ ಸುಮಾರಷ್ಟು ಜನಗಳಿಗೆ ಎಷ್ಟು ಉತ್ತಮವಾಗಿರುವಂಥ ಆಪರ್ಚುನಿಟಿ ಸಿಗುವಂಥ ಸಾಧ್ಯತೆಗಳಿದೆ. ರಿಸೆಷನ್ಸ್ ಎಲ್ಲ ಇರೋ ಥರ ಕಾಣಿಸ್ತಾ ಇಲ್ಲ, ಅದೆಲ್ಲ ಸೆಟ್ಲ್ ಆಗಿಬಿಟ್ಟು ಎಲ್ಲರಿಗೂ ಎಂಪ್ಲಾಯ್ಮೆಂಟ್ ಲೆವೆಲ್ ಚೆನ್ನಾಗಿರುತ್ತದೆ, ಎಂಪ್ಲಾಯ್ಮೆಂಟ್ ರೈಸ್ ಆಗ್ತದೆ, ಎಲ್ಲರಿಗೂ ಕೆಲಸ ಸಿಗುವಂಥ ಸಾಧ್ಯತೆಗಳು ಕಂಡುಬಂದಿದೆ. ಆಮೇಲೆ ಸೆನ್ಸೆಕ್ಸ್ ಅನ್ನೋದು ತುಂಬ ಉತ್ತಮವಾಗಿದೆ ಅಂತ ಕಂಡುಬಂದಿದೆ. ಅದು ಮೊದಲನೇ ಗಂಟದಲ್ಲಿ ತುಂಬ ಒಳ್ಳೆ ರೀತಿಯಲ್ಲಿ ಒಳ್ಳೆ ಲೆವೆಲಲ್ಲಿ ಅದು ಗ್ರೋತ್ ಅನ್ನೋದು ತುಂಬ ಚೆನ್ನಾಗಿರ್ತದೆ. ಅದು ಹಂಗೆ 2024 ಇಡೀ ವರ್ಷ ಚೆನ್ನಾಗಿರುತ್ತೆ ಅಂತಲೇ ಕಂಡುಬಂದಿದೆ. ಸ್ಟಾಕ್ಸ್ ಅನ್ನೋದು ಅನುಕೂಲಕರವಾಗಿರುತ್ತದೆ. ಆಮೇಲೆ ಈ ರಾಜ್ಯದಲ್ಲಿ ವ್ಯವಸಾಯ ಮಾಡ್ತಾ ಇರೋರಿಗೆಲ್ಲ ಎಷ್ಟೋ ಲಾಭದಾಯಕವಾಗಿರುವಂಥ ಸಮಯ ಅಂತ ಕಂಡುಬಂದಿದೆ, ಅವ್ರಿಗೆಲ್ಲ ಎಷ್ಟು ಅನುಕೂಲಕರವಾಗಿರುವಂಥ ಸಮಯ ಅಂತಲೇ ಕಂಡುಬಂದಿದೆ. ಅದೇ ಥರನೇ ಈ ಒಂದು ವರ್ಷದಲ್ಲಿ ಪ್ರಾಪರ್ಟಿ ರಿಲೇಟೆಡ್ ಅದು ಇವಾಗ ರಿಯಲ್ ಎಸ್ಟೇಟ್ ಫೀಲ್ಡ್ ಅವ್ರಿಗೆಲ್ಲ ಒಳ್ಳೆ ಲಾಭ ಸಿಗುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಲ್ಲರಿಗೂ ಮನೆ ತಗೊಳ್ಳುವಂಥ ಯೋಗ ಇದೆ. ಸುಮಾರಷ್ಟು ಜನಗಳಿಗೆ ಮಿಡಲ್ ಕ್ಲಾಸಲ್ಲಿ ಇರೋರಿಗೆಲ್ಲ ಮನೆ ತಗೊಳ್ಳುವಂಥ ಯೋಗ ಕಂಡುಬಂದಿದೆ, ಭೂಮಿ ಲಾಭ ಅಂತ ಕಂಡುಬಂದಿದೆ. ಸೊ ಅದರಿಂದಾಗಿ ಅನುಕೂಲಕರವಾಗಿದೆ ಅಂತಲೇ ಕಂಡುಬಂದಿದೆ. ಸೊ ಅದೇ ಥರನೇ ಸುಮಾರಷ್ಟು ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸು ಈ ಒಂದು ವರ್ಷ ಎಲ್ಲರಿಗೂ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಈ ದೇಶದಲ್ಲಿ ಸುಮಾರಷ್ಟು ಒಳ್ಳೆ ಗ್ರೋತ್, ಒಳ್ಳೆ ರೀತಿಯಲ್ಲಿರುವಂಥ ಬೆಳವಣಿಗೆ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಪೊಲಿಟಿಕಲ್ ಫೀಲ್ಡಲ್ಲಿ ಒಳ್ಳೆ ಸಕ್ಸಸ್ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಕೆಲವೊಬ್ಬರಿಗೆಲ್ಲ ಹೊಸದಾಗಿ ಬರುವಂಥ ಕ್ಯಾಂಡಿಡೇಟ್ಸ್ಗೆಲ್ಲ ಸಕ್ಸಸ್ ರೇಟ್ ಜಾಸ್ತಿ ಕಂಡುಬಂದಿದೆ. ಅದೇ ಥರನೇ ಪೊಲಿಟಿಷಿಯನ್ಸ್ಗೂ ಅದೇ ಥರನೇ ಒಳ್ಳೆ ಹೆಸರು ಪಡೆಯುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಅದೇ ಥರನೇ ಕೆಲಸದ ಗೌರ್ಮೆಂಟ್ ಫೀಲ್ಡಲ್ಲಿ ಅದು ಸರ್ಕಾರಿ ಕೆಲಸ, ಸರ್ಕಾರಿ ನೌಕರಿಗೆ ಆಪರ್ಚುನಿಟೀಸು, ವ್ಯಾಕೆನ್ಸೀಸ್ ಜಾಸ್ತಿ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಲ್ಲರಿಗೂ ಕೆಲಸ ಸಿಗುತ್ತದೆ. ಸೊ ಅದರಿಂದಾಗಿ ಒಳ್ಳೆ ಒಂದು ಚೇಂಜಸ್ಸು ಈ ದೇಶದಲ್ಲಿ ಬರುವಂಥ ಸಾಧ್ಯತೆಗಳಿದೆ. ಕೆಲವೊಬ್ಬರಿಗೆಲ್ಲ ಗೌರ್ಮೆಂಟ್ ಕಡೆಯಿಂದ ಒಳ್ಳೆ ಫೇವರ್, ಒಳ್ಳೆ ಒಂದು ಸಹಾಯ ಸಿಗುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಷ್ಟೋ ಅನುಕೂಲಕರವಾಗಿರುವಂಥ ಒಂದು ಸಮಯ ಅಂತಾನೆ ಹೇಳ್ಬೋದು. ಅದೇ ಥರನೇ ದೇಶದಲ್ಲಿ ಕೆಲವೊಂದು ಒಳ್ಳೆ ಪ್ರೋಗ್ರೆಸ್ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಅದೇ ಥರನೇ ನಮಗೆ ನಮ್ಮ ದೇಶದಲ್ಲಿ ಎಷ್ಟೋ ವಿಷಯಗಳಿಗೆ ಅದು ಏನೇನು ಕಷ್ಟಗಳಿತ್ತು ಅಂತ ಹೇಳಿದ್ರೆ, ದುಡ್ಡಿನ ವಿಷಯದಲ್ಲಿ ಆಗಲಿ ಸುಮಾರಷ್ಟು ಜನಗಳಿಗೆ ಕಷ್ಟಗಳಿತ್ತು, ಆ ಕಷ್ಟಗಳೆಲ್ಲ ಸ್ವಲ್ಪ ಕಮ್ಮಿ ಆಗುವಂಥ ಸಾಧ್ಯತೆಗಳಿದೆ. ಎಷ್ಟೋ ಒಂದು ಬದಲಾವಣೆಗಳು, ಮೇಜರ್ ಚೇಂಜು ಈ ಒಂದು ವರ್ಷದಲ್ಲಿ ನಿಮಗೆ ಕಾಣಿಸ್ಬೋದು. ಸೊ ಆ ಥರ ಇದೆ ಈ ಒಂದು ವರ್ಷ. ಅದೇ ಥರನೇ ಈ ಒಂದು ವರ್ಷದಲ್ಲಿ ಬರುವಂಥ ಕೆಲವೊಂದು ಒಕೇಶನ್ಸ್ ನಾನು ನಿಮ್ಗೆ ಹೇಳ್ತೀನಿ. ಮೊದಲನೇ ಒಂದು ಇದು ಸೂರ್ಯಗ್ರಹಣ ಅನ್ನೋದು 8 ಏಪ್ರಿಲ್ 2024 ಸೋಮವಾರದ ದಿನ ಆಗ್ತಾ ಇದೆ, ನಡೀಲಿಕ್ಕಿದೆ. ಎರಡನೇ ಸೂರ್ಯಗ್ರಹಣ ಬಂದು 2ನೇ ಅಕ್ಟೋಬರ್ 2024 ಬುಧವಾರದ ದಿನ ಆಗ್ಲಿಕ್ಕಿದೆ. ಚಂದ್ರಗ್ರಹಣ ಮೊದಲನೇ ಚಂದ್ರಗ್ರಹಣ 25 ಮಾರ್ಚ್ 2024 ಸೋಮವಾರ ದಿನ ಆಗ್ಲಿಕ್ಕಿದೆ. ಎರಡನೇ ಚಂದ್ರಗ್ರಹಣ ಬಂದು 18 ಸೆಪ್ಟೆಂಬರ್ 2024 ಬುಧವಾರದ ದಿನ ಆಗ್ಲಿಕ್ಕಿದೆ. ಆಮೇಲೆ ಮಕರ ಸಂಕ್ರಾಂತಿ ಬಂದು 15ನೇ ತಾರೀಕು ಜನವರಿ 2024 ಸೋಮವಾರ ದಿನ ಆಗ್ಲಿಕ್ಕಿದೆ. ಮಹಾಶಿವರಾತ್ರಿ 8ನೇ ತಾರೀಕು 2024 ಮಾರ್ಚ್ 8ನೇ ತಾರೀಕಿಗೆ ಆಗ್ಲಿಕ್ಕಿದೆ. ಅದು ಶುಕ್ರವಾರ ದಿನ, ತುಂಬ ಉತ್ತಮವಾಗಿರುವಂಥ ದಿನ. ಆಮೇಲೆ ಹೋಳಿ ಬಂದು 25 ಮಾರ್ಚ್ 2024 ಸೋಮವಾರದ ದಿನ ಆಗ್ಲಿಕ್ಕಿದೆ. ಆಮೇಲೆ ಈ ಒಂದು ವರ್ಷ ವಿಕ್ರಮ ಸಂವತ್ 2081 ಚೈತ್ರ ನವರಾತ್ರಿ ಬಂದು 9ನೇ ತಾರೀಕು ಏಪ್ರಿಲ್ 2024 ಮಂಗಳವಾರದ ದಿನ ಆಗ್ಲಿಕ್ಕಿದೆ. ಅಕ್ಷಯ ತೃತೀಯ ಬಂದು 10 ಮೇ 2024 ಶುಕ್ರವಾರದ ದಿನ ಆಗ್ಲಿಕ್ಕಿದೆ. ಗಣೇಶ ಚತುರ್ಥಿ ಬಂದು 7 ಸೆಪ್ಟೆಂಬರ್ 2024 ಅದು ಶನಿವಾರದ ದಿನ ಆಗ್ಲಿಕ್ಕಿದೆ. ವಿಜಯದಶಮಿ 12 ಅಕ್ಟೋಬರ್ 2024 ಶನಿವಾರದ ದಿನ ಆಗ್ಲಿಕ್ಕಿದೆ. ದೀಪಾವಳಿ ಬಂದು 1 ನವೆಂಬರ್ 2024 ಶುಕ್ರವಾರದ ದಿನ ಆಗ್ಲಿಕ್ಕಿದೆ. ಸೊ ಇದು ಇದೆ. ಸೊ ಈ ವರ್ಷದ ಶುಭ ಮುಹೂರ್ತಗಳು ಈ ಥರ ಇದೆ. ಸೊ ಇವಾಗ ಬನ್ನಿ, ಮೇಷರಾಶಿಯಿಂದ ಹಿಡಿದು ಮೀನರಾಶಿಯವರೆಗೂ ಈ ವರ್ಷ ಹೆಂಗಿದೆ ಅಂತ ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಪ್ರತಿಯೊಬ್ಬರಿಗೂ ಈ ವರ್ಷ ಚೆನ್ನಾಗಿರಲಿ ಅಂತ ಬೇಡ್ಕೊಳ್ತಾ, ಹೊಸ ವರ್ಷದ ಶುಭಾಶಯಗಳನ್ನೆಲ್ಲ ಹೇಳ್ಕೊಳ್ತಾ ಈ ವರ್ಷ ಹೆಂಗಿದೆ ಅಂತ ನಿಮ್ಗೆಲ್ಲರಿಗೂ ತಿಳ್ಕೊಳ್ತೀನಿ. ಬನ್ನಿ ನಾವು ಮಿಥುನ ರಾಶಿಯವರಿಗೆ ಈ ವರ್ಷ 2024 ಇಡೀ ವರ್ಷ ಹೆಂಗಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮಿಥುನ ರಾಶಿಯವರು ಈ ರಾಶಿನಲ್ಲಿ ಹುಟ್ಟಿರೋರು ತುಂಬ ಐಡಿಯಾಸ್ ಇಟ್ಕೊಂಡು ಹುಟ್ಟಿರೋರಾಗಿರ್ತಾರೆ. ಒಂದು ಐಡಿಯಾ ವರ್ಕೌಟ್ ಆಗಲಿಲ್ಲ ಅಂತ ಹೇಳಿದ್ರೆ ಇಮಿಡಿಯೇಟಾಗಿ ಬೇರೆ ಐಡಿಯಾ ಅವ್ರಿಗೆ ಇಮಿಡಿಯೇಟಾಗಿ ತಲೆನಲ್ಲಿ ಬರುತ್ತೆ. ಸೊ ಐಡಿಯಾಸ್ ತುಂಬ ಜಾಸ್ತಿ ಇರ್ತದೆ ಅವ್ರಿಗೆ, ತುಂಬ ಕ್ವಿಕ್ಕಾಗಿರ್ತಾರೆ, ತುಂಬ ಬೇಗನೆ ಮೈಂಡು ವರ್ಕ್ ಆಗುತ್ತೆ ಅವ್ರಿಗೆ, ತುಂಬ ಬೇಗ ಮೈಂಡ್ ವರ್ಕ್ ಆಗುತ್ತೆ. ಅದು ತುಂಬ ಎಫರ್ಟ್ಲೆಸ್ಲಿ, ಅಷ್ಟು ಕಷ್ಟ ಬೀಳ್ದಿರನೇ ಅವ್ರ ಪ್ಲ್ಯಾನ್ಸ್ ಎಲ್ಲ ಸಿಗ್ಬಿಡುತ್ತೆ. ಅದು ನೀವು ಅಂಥವ್ರ ಹತ್ರ ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ. ಈ ಮಿಥುನ ರಾಶಿನಲ್ಲಿ ಹುಟ್ಟಿರೋವಂಥ ವ್ಯಕ್ತಿಗಳ ಹತ್ರ ಇದ್ದರೆ ಅವ್ರ ಐಡಿಯಾಸ್ ಯಾವ ಥರ ಇದೆ ಅಂತ ಗೊತ್ತಾಗುತ್ತೆ. ನಾವು ಇವಾಗ ಏನಾದರೂ ತೊಂದರೆ ಇದೆ ಅಂತ ಹೇಳಿದ್ರೆ ಅವ್ರ ಹತ್ರ ಹೇಳಿದ್ರೆ ಅವ್ರು ಇಮಿಡಿಯೇಟಾಗಿ ನಮ್ಗೊಂದು ಪ್ಲ್ಯಾನ್ ಹೇಳ್ತಾರೆ. ಆ ಪ್ಲ್ಯಾನು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ ಹೇಳಿದ್ರೆ ನಮ್ಗೆ ಅದ್ರಲ್ಲಿ ಆಲ್ಮೋಸ್ಟ್ ಸಕ್ಸಸ್ ರೇಟ್ ಜಾಸ್ತಿನೇ ಇರ್ತದೆ. ಅವ್ರ ಹತ್ರ ಒಳ್ಳೆ ಒಂದು ಐಡಿಯಾಸ್ ಇರ್ತದೆ. ಯಾಕಂದರೆ ಈ ರಾಶಿಗೆ ಅಧಿಪತಿ ಬಂದು ಬುಧ. ಬುಧ ಅಂತ ಹೇಳಿದ್ರೆ ಕಮ್ಯುನಿಕೇಷನ್, ಅವ್ರದ್ದೊಂದು ಕಮ್ಯುನಿಕೇಷನ್ ಇದೆಯಲ್ಲ ತುಂಬ ಚೆನ್ನಾಗಿರುತ್ತೆ. ಎಲ್ಲ ನಾನು ಕನ್ವಿನ್ಸ್ ಮಾಡುವಂಥ ಎಬಿಲಿಟಿ ಅವ್ರ ಹತ್ರ ಇರ್ತದೆ. So communication will be excellent. ಅದೇ ಥರನೇ ಒಳ್ಳೆಯ ಒಂದು ಅವರೆಲ್ಲ ಪಬ್ಲಿಕ್ ಸ್ಪೀಚ್ ಎಲ್ಲ ಮಾಡ್ತಾ ಇರೋರೆಲ್ಲ ಅಂತ ಹೇಳಿದ್ರೆ ಆ ರಾಶಿನಲ್ಲಿ ಹುಟ್ಟಿರೋರಿಗೆ 100% ರೇಟ್ ಜಾಸ್ತಿ ಇರ್ತದೆ, ಸಕ್ಸಸ್ ರೇಟ್ 100% ಇರ್ತದೆ. ಸೊ ಅದರಿಂದಾಗಿ ಅವರು ಎಲ್ಲ ಕಡೆಯೂ ಒಳ್ಳೆ ಒಂದು ಕಮ್ಯುನಿಕೇಷನ್ ಸ್ಕಿಲ್ಲನ್ನು ಮೇಂಟೈನ್ ಮಾಡ್ತಾರೆ.
ಕೆಲಸ ಕಾರ್ಯದಲ್ಲಿ ಆಗಲಿ, ಪರ್ಸ್ನಲ್ ರಿಲೇಷನ್ಶಿಪ್ಪಲ್ಲಿ ಆಗಲಿ ಕನ್ವಿನ್ಸಿಂಗ್ ಮೆಂಟಾಲಿಟಿ ತುಂಬ ಚೆನ್ನಾಗಿರ್ತದೆ. ಸೊ ಈ ಒಂದು ವರ್ಷ ಈ ತುಂಬ ಮುಖ್ಯವಾಗಿರುವಂಥ ವರ್ಷನೇ ಹೇಳಬೇಕು. ಸೊ ಇವಾಗ ಈ ಒಂದು ವರ್ಷ ಹೆಂಗಿರ್ತದೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮೇಯ್ನಾಗಿ ನೋಡಬೇಕು ಅಂತ ಹೇಳಿದ್ರೆ ಈ ಒಂದು ವರ್ಷದಲ್ಲಿ ಈ ಕೆಲಸ ಮಾಡ್ತಾ ಇರೋರಿಗೆ ಆಗಲಿ, ಆಮೇಲೆ ಬಿಸ್ನೆಸ್ ಮಾಡ್ತಾ ಇರೋರಾಗಲಿ ಸಣ್ಣ ಪುಟ್ಟ ಫ್ಲಕ್ಚುಯೇಷನ್ಸ್ ಇರ್ತದೆ. ಬಟ್ ಸಣ್ಣ ಪುಟ್ಟ ಫ್ಲಕ್ಚುಯೇಷನ್ಸ್ ಅಂದರೆ ಸಣ್ಣ ಪುಟ್ಟ ಟೆನ್ಷನ್ಸು, ಕಷ್ಟಗಳಿರ್ತದೆ. ಬಟ್ ಖಂಡಿತ ಬೇಗನೆ ಸರಿ ಹೋಗ್ತದೆ, ಈ ವರ್ಷ ಚೆನ್ನಾಗಿ ಇರ್ತದೆ. ಆಮೇಲೆ ಫಿನಾನ್ಷಿಯಲಿ ಕೂಡ ಈ ವರ್ಷ ಅನುಕೂಲಕರವಾಗಿದೆ, ನಿಮಗೆ ತೊಂದರೆ ಇಲ್ಲ, ಮೇಜರ್ ಇಶ್ಯೂಸ್ ಅಂತ ಏನು ಕಂಡು ಬರ್ತಾ ಇಲ್ಲ. ಆಮೇಲೆ ಒಂದೇನು ಅಂತ ಹೇಳಿದ್ರೆ ಈ ರಿಲೇಷನ್ಶಿಪ್ ವಿಷಯದಲ್ಲಿ, ಆಮೇಲೆ ಲವ್ ರಿಲೇಷನ್ಶಿಪ್ ವಿಷಯ, ಲವ್ ಲೈಫ್, ಆಮೇಲೆ ಫ್ಯಾಮಿಲಿ ಲೈಫಲ್ಲೆಲ್ಲ ಸಣ್ಣ ಪುಟ್ಟ ಟೆನ್ಷನ್ಸ್ ಇರ್ತದೆ. ಬಟ್ ಅದು ಹೋಗ್ತಾ ಹೋಗ್ತಾ ಸರಿ ಹೋಗ್ತದೆ. ಓಕೆ, ಇವಾಗ ಇನ್ ಡೀಟೇಲ್ ನಾನು ನಿಮಗೆ ಯಾವ ಥರ ಇರ್ತದೆ ನಿಮಗೆ ಅಂತ ತಿಳಿಸ್ಕೊಡ್ತೀನಿ. ಕೆಲಸ ಮಾಡ್ತಾ ಇರೋರಿಗೆ ಈ ಒಂದು ಸಮಯದಲ್ಲಿ ಕೆಲಸದಲ್ಲಿ ತುಂಬ ಮುಖ್ಯವಾಗಿರುವಂಥ ಕೆಲವೊಂದು ವಿಷಯ ನಡೆಯುತ್ತದೆ. ಅದು ನೀವು ತಗೊಳ್ಳೋ ಕೆಲವೊಂದು ಸ್ಟೆಪ್ಸು ತುಂಬ ಅನುಕೂಲಕರವಾಗಿದೆ ಅಂತಲೇ ಹೇಳಬೇಕು. ಸ್ಟೆಪ್ಸು ಅಂತ ಹೇಳಿದ್ರೆ ನೀವು ಏನಾದರೂ ಒಂದು ಡಿಸಿಷನ್ ತೊಗೊಳ್ಬೇಕು, ಚೇಂಜ್ ಮಾಡೋಂಗಿದ್ರೆ ಅದು ಚೇಂಜ್ ಮಾಡೋದು ನಿಮಗೆ ಒಳ್ಳೆ ರೀತಿಯಲ್ಲಿರೋ ಸಕ್ಸಸ್ ರೇಟ್ ಜಾಸ್ತಿ ಅಂತ ಕಂಡುಬಂದಿದೆ. ಕೆಲವೊಬ್ಬರಿಗೆಲ್ಲ ಟಾರ್ಗೆಟ್ಸ್ ಅಚೀವ್ ಮಾಡುವಂಥ ಕೆಲಸ ಸಿಗ್ತದೆ. ಈ ಇನ್ಶೂರೆನ್ಸ್ ಫೀಲ್ಡ್ ಇರ್ಬೋದು, ಆಮೇಲೆ ಕಾರ್ಪೊರೇಟ್ ಫೀಲ್ಡಲ್ಲಿ, ಆಮೇಲೆ ಮಾರ್ಕೆಟಿಂಗ್ ಫೀಲ್ಡಲ್ಲಿ ಇರೋರಿಗೆಲ್ಲ ಕೆಲವೊಂದು ಟಾರ್ಗೆಟ್ಸ್ ಅಚೀವ್ ಮಾಡ್ತಾ ಇರಬೇಕು ಅನ್ನೋಂಥ ಕೆಲಸ ಇದ್ದರೆ ಖಂಡಿತವಾಗ್ಲೂ ಈ ಸಮಯದಲ್ಲಿ ನೀವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಟಾರ್ಗೆಟ್ ಅಚೀವ್ ಮಾಡೋದಕ್ಕೆ ಚಾನ್ಸಸ್ ಕಂಡು ಬಂದಿದೆ ಈ ಒಂದು ವರ್ಷ. ಆ ಥರ ಅಂಥ ಫೀಲ್ಡಲ್ಲಿ ಇರೋರಿಗೆ, ಈ ಮಾರ್ಕೆಟಿಂಗ್ ಫೀಲ್ಡು, ಆಮೇಲೆ ಬಿಸ್ನೆಸ್ ಫೀಲ್ಡು, ಆಮೇಲೆ ಕೆಲವೊಬ್ಬರು insurance related field, medical field ಅಂತ ಹೇಳ್ಬೋದು, ಇನ್ಶೂರೆನ್ಸ್ ಫೀಲ್ಡು, ಇವ್ರಿಗೆಲ್ಲ ಕೆಲವೊಂದು ಟಾರ್ಗೆಟ್ಸ್ ಇರ್ತದೆ ಈ ವರ್ಷ. ಆ ಟಾರ್ಗೆಟ್ಸ್ ಈ ವರ್ಷ ಈಸಿಯಾಗಿ ಅಚೀವ್ ಮಾಡ್ಬೋದು. ಹೋದ ವರ್ಷಕ್ಕಿಂತ ಅಚೀವ್ಮೆಂಟ್ಸ್ ಈ ವರ್ಷ ಕೆಲಸದಲ್ಲಿ ಆಗಲಿ ಬಿಸ್ನೆಸ್ಸಲ್ಲಿ ಆಗಲಿ ಜಾಸ್ತಿನೇ ಕಂಡುಬಂದಿದೆ ಅಂತ ಕಂಡುಬಂದಿದೆ. ಆಮೇಲೆ ಬಿಸ್ನೆಸ್ಸು ಫೈನಾನ್ಸ್ ವಿಷಯ ಅಂತ ಹೇಳಿದ್ರೆ ಸ್ಟೇಬಲ್ ಆಗಿರ್ತದೆ, ತೊಂದರೆ ಇಲ್ಲ ಅಂತ ತೊಂದರೆ ಇದೆ ಅಂತ ಹೇಳೋಕ್ಕಾಗಲ್ಲ, ಸ್ಟೇಬಲ್ ಆಗಿರ್ತದೆ. ಸ್ವಲ್ಪ ಕೆಲವೊಂದು ಸತಿ ಎಲ್ಲ ದುಡ್ಡು ಕಮ್ಮಿ ಆದಂಗೆ ಅನ್ಸುತ್ತದೆ, ಬಟ್ ಆದ್ರೂ ಹೆಂಗಾದ್ರೂ ನಿಮ್ಮ ಕೈಯಲ್ಲಿ ಅದನ್ನ ಸರಿ ಮಾಡಿಬಿಟ್ಟು ಮುಂದ್ಗಡೆ ಹೋಗುವಂಥ ಯೋಗ ಕೂಡ ಕಂಡುಬಂದಿದೆ. ಡೀಸೆಂಟ್ ಆಗಿರ್ತದೆ, ತೊಂದರೆ ಇಲ್ಲ. ಇವಾಗ ನಿಮ್ಮ ಒಂದು ರಾಶಿನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ರಾಹು ಅನ್ನೋ ಗ್ರಹ ನಿಮ್ಮ ಒಂದು ರಾಶಿನಲ್ಲಿ ದಶಮ ಸ್ಥಾನಕ್ಕೆ ಬರ್ಲಿಕ್ಕಿಲ್ಲ. ದಶಮ ಸ್ಥಾನದಲ್ಲಿ ಇರ್ಬೇಕಾದ್ರೆ ಏನಾಗುತ್ತೆ, ಸ್ವಲ್ಪ ಕೆಲಸದಲ್ಲೆಲ್ಲ ಸಣ್ಣ ಪುಟ್ಟ ಟೆನ್ಷನ್ಸು ಆವಾಗ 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 ಬಂದು ಹೋಗ್ತಾನೆ ಇರ್ತದೆ. ಕೆಲವೊಂದ್ಸತಿ ತಮ್ಮ ಹೈಯರ್ ಅಪ್ಸ್, ಬಾಸ್ ಕಡೆಯಿಂದ, ಸುಪೀರಿಯರ್ ಕಡೆಯಿಂದ ಸಣ್ಣ ಪುಟ್ಟ ಟೆನ್ಷನ್ಸ್ ಬರ್ಬೋದು. ಬಟ್ ತೊಂದರೆ ಇಲ್ಲ, ಅದು ನಿಮಗೆ ಫೇವರಬಲ್ ಆಗಿರ್ತದೆ. ಆದರೆ ಅದಕ್ಕೆ ನಿಮಗೆ ಬ್ಯಾಲೆನ್ಸ್ ಆಗೋದಕ್ಕೆ, ಅದು ಕರೆಕ್ಟಾಗಿ ಬ್ಯಾಲೆನ್ಸ್ ಆಗೋದಕ್ಕೆ ಒಂದೇನು ಅಂತ ಹೇಳಿದ್ರೆ 30ನೇ ತಾರೀಕು. ಸೊ ಅದು ಬ್ಯಾಲೆನ್ಸ್ ಆಗೋದಕ್ಕೆ ಏನಾಗುತ್ತೆ, ಈ ರಾಶಿ ಅವರಿಗೆ 30ನೇ ತಾರೀಕು ತನಕ ಗುರು ಬಂದು ಮೇಷರಾಶಿನಲ್ಲಿ ಇರ್ತಾನೆ. ಸೊ ಅದು 11ನೇ ಮನೆಯಲ್ಲಿ ಗುರು ಇರೋದು ಕೆಲವೊಂದು ವಿಷಯಕ್ಕೆ ಅನುಕೂಲಕರವಾಗಿದೆ. ಅದು 30ನೇ ತಾರೀಕು ನಂತರ 12ನೇ ಮನೆಗೆ ಬರ್ಲಿಕ್ಕಿದ್ದಾನೆ, ಅದು ಸ್ವಲ್ಪ ಟೆನ್ಷನ್ಸ್ ಕೊಡ್ತಾನೆ, ಬಟ್ ತೊಂದರೆ ಇಲ್ಲ. ಆ ಥರ ಟೆನ್ಷನ್ಸ್ ಕೊಟ್ಟರು ಅದು ನಿಮಗೆ ಕೆಲವೊಂದು ವಿಷಯಕ್ಕೆ ತೊಂದರೆ ಅನುಕೂಲಕರವಾಗಿ ಇದ್ದಾನೆ ಅಂತಲೇ ಹೇಳಬೇಕು. ಅಷ್ಟು ಕೆಟ್ಟದಾಗಿದೆ ಅಂತ ಹೇಳೋಕ್ಕಾಗಲ್ಲ. ಸೊ ಕೆಲಸ ಮಾಡ್ತಾ ಇರೋರಿಗೆ ಇಂಥ ಕೆಲವೊಂದು ಸಮಯ ಅಂತ ಹೇಳ್ಬೋದು. ಸೊ ಕೆಲಸ ಮಾಡ್ತಾ ಇರೋರಾಗಲಿ, ಬಿಸ್ನೆಸ್ಸಲ್ಲೇ ಆಗಲಿ ಈ ಒಂದು ವರ್ಷ ನಿಮಗೆ ಅನುಕೂಲಕರವಾಗಿದೆ ಅಂತಲೇ ಹೇಳ್ಬೋದು. ಅದೇ ಥರನೇ ರಿಲೇಷನ್ಶಿಪ್ ವಿಷಯದಲ್ಲೆಲ್ಲ, ಇವಾಗ ರಿಲೇಷನ್ಶಿಪ್ ಅಂದರೆ ಬಿಸ್ನೆಸ್ ರಿಲೇಷನ್ಶಿಪ್, ಓಕೆ, ಕೆಲಸ ಮಾಡೋ ಕಡೆನೂ ಅಷ್ಟೇ, ಬಿಸ್ನೆಸ್ ಮಾಡ್ತಾ ಇರೋರಿಗೆ ಅಷ್ಟೇ, ಪಾರ್ಟ್ನರ್ಶಿಪ್ ಒಟ್ಟಿಗೆ ಒಳ್ಳೆ ಕೆಲವೊಂದು ರಿಲೇಷನ್ಶಿಪ್ ಮೇಂಟೈನ್ ಆಗ್ಬೋದು. ಅದೇ ಥರನೇ ತಮ್ಮ ಬಾಸು, ಕೊಲೀಗ್ಸ್ ಜೊತೆಲ್ಲ ಸ್ವಲ್ಪ ಟೆನ್ಷನ್ಸ್ ಇದ್ದಿರ್ಬೋದು ಹೋದ ಕೆಲವೊಂದು ವರ್ಷಗಳು. ಸೊ ಈ ವರ್ಷ ಅಂಥ ಟೆನ್ಷನ್ಸ್ ಎಲ್ಲ ಇರಲ್ಲ, ಅದರಿಂದೆಲ್ಲ ಪಾರಾಗ್ತೀರಾ ಅಂತಲೇ ಹೇಳ್ಬೋದು. ಸೊ ಅದರಿಂದಾಗಿ ಈ ಒಂದು ವರ್ಷ ಅಂಥ ಕೆಲವೊಂದು ವಿಷಯಕ್ಕೆ ಅನುಕೂಲಕರವಾಗಿದೆ ಅಂತಲೇ ಹೇಳ್ಬೋದು. ಮೇಯ್ನಾಗಿ ಏನು ಅಂತ ಹೇಳಿದ್ರೆ ತಮಗೆ ಪ್ರಮೋಷನ್ ಸಿಗುವಂಥ ಸಾಧ್ಯತೆಗಳಿದೆ. ಈ ಒಂದು ಸಮಯದಲ್ಲಿ ಪ್ರಮೋಷನ್ಸು ಇಂಥವೆಲ್ಲ ಸಿಗುವಂಥ ಚಾನ್ಸಸ್ಸು ಹೆಚ್ಚಿನ ಮಟ್ಟದಲ್ಲಿ ಕಂಡುಬಂದಿದೆ. ಮೇಯ್ನಾಗಿ ಏನಿದೆ ಅಂತ ಹೇಳಿದ್ರೆ, ಫಸ್ಟು ಒಂದು ಜೂನ್ ತಿಂಗಳ ತನಕ ಸ್ವಲ್ಪ ಹಂಗೆ ಹಿಂಗೆ ಮೆತ್ತಗೆ ಹೋಗೋ ಥರ ಅನಿಸುತ್ತೆ. ಅದಾದ ನಂತರ ಒಂದು ಒಳ್ಳೆ ಟೇಕ್ ಆಫ್ ಇರ್ತದೆ, ಸಕ್ಸಸ್ಫುಲ್ ಟೇಕ್ ಆಫ್ ಇರ್ತದೆ. ಸೊ ಜೂನ್ ತನಕ ಕೆಲವೊಂದು ಸತಿ ಎಲ್ಲ ನಿಮಗೆ ಏನಪ್ಪ ಇದು ಕರೆಕ್ಟಾಗಿ ಆಗ್ತಾ ಇಲ್ವಲ್ಲ, ಏನೋ ಇಷ್ಟೆಲ್ಲ ಕಷ್ಟಪಟ್ಟಿದ್ರು ಸಕ್ಸಸ್ ರೇಟ್ ಇಲ್ವಲ್ಲ ಅಂತೆಲ್ಲ ಅನಿಸುತ್ತೆ, ರೆಕಗ್ನೈಸೇಷನ್ ಸಿಗ್ತಾ ಇಲ್ವಲ್ಲ ಈ ಥರ ಎಲ್ಲ ಅನಿಸುತ್ತೆ. ಆದರೆ ಜೂನ್ ಮುಗೀತಿದ್ದಾಗೆ ಖಂಡಿತ ನಿಮ್ಗೆ ಒಳ್ಳೆ ಒಂದು ಟೇಕ್ ಆಫ್ ಸಿಗ್ತದೆ. ನೀವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಸಕ್ಸಸ್ ರೇಟ್ ಇದೆ. ಆ ಸಮಯದಲ್ಲಿ ನೀವು ಯಾವ ಥರ ಬಿಸ್ನೆಸ್ಸಲ್ಲಿ ಆಗಲಿ ಫ್ಲರಿಶ್ ಆಗಬೇಕು, ಯಾವ ಥರ ಬಿಸ್ನೆಸ್ಸಲ್ಲಿ ನಿಮಗೆ ಹೆಸರು ಪಡ್ಕೊಳ್ಬೇಕು ಅಂತ ತಿಳ್ಕೊಂಡಿದ್ರು ಆ ಥರ ಹೆಸರು ಬರುವಂಥ ಸಾಧ್ಯತೆ ಇದೆ. ಫೈನಾನ್ಸಲ್ಲಿ ಯಾವ ಥರ ನಿಮಗೆ ಸೇವಿಂಗ್ಸ್ ಮಾಡಬೇಕು ಅಂತ ಆಸೆ ಪಟ್ಟರು ಆ ಥರ ಸೇವಿಂಗ್ಸ್ ಬರುವಂಥ ಸಾಧ್ಯತೆ ಇದೆ. ಅದೇ ಥರನೇ ಬಿಸ್ನೆಸ್ ವಿಷಯದಲ್ಲೇ ಆಗಲಿ, ಫೈನಾನ್ಸ್ ವಿಷಯದಲ್ಲೇ ಆಗಲಿ, ಕೆಲಸದ ವಿಷಯದಲ್ಲೇ ಆಗಲಿ ಯಾವ ಥರ ನಿಮಗೆ ಸಕ್ಸಸ್ ಬೇಕು ಅಂತ ಆಸೆ ಪಟ್ಟರು ಅದರಲ್ಲಿ ಅದೇ ಥರನೇ ಸಕ್ಸಸ್ ಸಿಗುವಂಥ ಸಾಧ್ಯತೆ ಇದೆ. ವಿದ್ಯಾಭ್ಯಾಸದ ವಿಷಯದಲ್ಲಿ ಮಕ್ಕಳಿಗೆ ಈ ಒಂದು ಸಮಯದಲ್ಲಿ ವಿದ್ಯಾಭ್ಯಾಸ ಬಂದು ಸ್ವಲ್ಪ ಕಷ್ಟ ಬಿಡಬೇಕಾಗುತ್ತೆ. ಸ್ವಲ್ಪ ಕಷ್ಟಪಟ್ಟರೆ ನಿಮ್ಗೆ ಆಗ್ಬರೋದು. ಯಾಕಂತ ಹೇಳಿದ್ರೆ ಕೆಲವೊಂದ್ಸತಿ ಏನಾಗುತ್ತೆ, ಈ ವಿದ್ಯಾಭ್ಯಾಸ ಎಲ್ಲಿ ಪೆಟ್ಟು ಬೀಳುತ್ತೆ ಅಂತ ಹೇಳಿದ್ರೆ, ಚೆನ್ನಾಗೇ ಮಾಡ್ತಾ ಇರ್ತೀರಾ ವಿದ್ಯಾರ್ಥಿಗಳು, ವಿದ್ಯಾಭ್ಯಾಸ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇರ್ತೀರಾ, ಈಸಿಯಾಗಿ ತಗೊಂಡು ಹೋಗ್ತಾ ಇರ್ತೀರಾ. ಮಧ್ಯದಲ್ಲಿ ಏನಾಗುತ್ತೆ, ಕೆಲವೊಂದ್ಸತಿ ನಿಮ್ಮ ಮೈಂಡ್ ಡೈವರ್ಟ್ ಆಗುವಂಥ ಸಾಧ್ಯತೆ ಇದೆ. ಈ ಡಿಗ್ರಿ ಮಾಡ್ತಾ ಇರೋಂಥ ವಿದ್ಯಾರ್ಥಿಗಳಿಗೆ ಇದು ನಾನು ಹೇಳ್ತಾ ಇರೋದು. ಮೈಂಡ್ ಡೈವರ್ಟ್ ಆಗೋದು ಅಂತ ಹೇಳಿದ್ರೆ ಕೆಲವೊಂದ್ಸತಿ ರಿಲೇಷನ್ಶಿಪ್ಪಲ್ಲಿ ಒಳಗಾಗೋದಕ್ಕೆ ಚಾನ್ಸಸ್ ಇದೆ. ಖಂಡಿತ ನಿಮಗೆ ವಿದ್ಯಾಭ್ಯಾಸದಲ್ಲಿ ಪೆಟ್ಟು ಬೀಳುವಂಥ ಸಾಧ್ಯತೆ ಇದೆ. ಅದರಿಂದಾಗಿ ಹೊಸದಾಗಿ ರಿಲೇಷನ್ಶಿಪ್ ಆಗಲಿ ಅಂಥವೆಲ್ಲ ಒಳಗಾಗಕ್ಕೆ ಹೋಗಬೇಡಿ. ಆ ಥರ ಇದ್ರೂ ಅದನ್ನು ಪಕ್ಕಕ್ಕಿಕ್ಕಿ ವಿದ್ಯಾಭ್ಯಾಸ ಕಂಪ್ಲೀಟ್ ಮಾಡಿ, ಎಜುಕೇಷನ್ ಕಂಪ್ಲೀಟ್ ಮಾಡಿದ ನಂತರ ಅದ್ರ ಬಗ್ಗೆ ಯೋಚನೆ ಮಾಡೋಣ. ಅಲ್ಲಿ ತನಕ ಇವಾಗ ಯಾರಾದರೂ ನಿಮ್ಮ ಜೀವನದಲ್ಲಿ ಬಂದ್ಬಿಟ್ಟು ಅವ್ರು ತಮ್ಮನ್ನು ಇಷ್ಟಪಡ್ತಾ ಇದ್ದಾರೆ ಅಂತ ಏನಾದರೂ ಹೇಳಿದ್ರೆ ದಯವಿಟ್ಟು ಇಮಿಡಿಯೇಟಾಗಿ ಅದಕ್ಕೆ ಒಂದು ಕನ್ಕ್ಲೂಷನ್ ಬರೋಕ್ಕೆ ಹೋಗಬೇಡಿ. ಯಾಕಂದರೆ ನೀವು ತಮಗೆ ಗೊತ್ತಿಲ್ದಿರಾನೇ ಆ ಒಂದು ಝೋನಿಂದ ಬೇರೆ ಝೋನ್ಗೆ ಹೋಗ್ತೀರಾ, ಮೈಂಡಲ್ಲೆಲ್ಲ ಸುಮಾರಷ್ಟು ಯೋಚನೆಗಳು ಬರ್ತದೆ. ಸೊ ಅದು ನಿಮ್ಮ ವಿದ್ಯಾಭ್ಯಾಸಕ್ಕೆ ಪೆಟ್ಟು ಬೀಳುವಂಥ ಸಾಧ್ಯತೆ ಇದೆ. ಸೊ ಲವ್ ರಿಲೇಷನ್ಶಿಪ್ ಇಂಥ ವಿಷಯಕ್ಕೆಲ್ಲ ಈ ಒಂದು ಸಮಯ ಅನುಕೂಲ ಇಲ್ಲ ವಿದ್ಯಾರ್ಥಿಗಳಿಗೆ, ಬೇರೆ ಒಬ್ಬರಿಗೆಲ್ಲ ವಿದ್ಯಾರ್ಥಿಗಳಿಗೆ. ಸೊ ಅದರಿಂದಾಗಿ ಆ ವಿಷಯ ಮಾತ್ರ ಎಚ್ಚರಿಕೆ ವಹಿಸ್ಕೊಳ್ಳಿ. ಇದು ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ ಮೇಯ್ನಾಗಿ ಸೆಪ್ಟೆಂಬರ್ ಜೂನಲ್ಲಿ ಒಂದ್ಸತಿ ಆಗುತ್ತೆ, ಜೂನ್ ನಂತರ ಸೆಪ್ಟೆಂಬರ್, ಈ 2 ತಿಂಗಳು, ಜೂನ್ ಆಮೇಲೆ ಸೆಪ್ಟೆಂಬರ್, 2 ತಿಂಗಳಲ್ಲೂ ಇಂಥ ಕೆಲವೊಂದು ಸಿಚುವೇಶನ್ಸ್ ಆಗ್ತದೆ. ಸೊ ಅದರಿಂದಾಗಿ ಏನಾಗುತ್ತೆ, ಜೂನು ಆಮೇಲೆ ಸೆಪ್ಟೆಂಬರ್ ಈ 2 ತಿಂಗಳು ಮಾತ್ರ ನೀವು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಈ ರಿಲೇಷನ್ಶಿಪ್ ವಿಷಯದಲ್ಲಿ ಒಳಗಾಗಕ್ಕೆ ಹೋಗ್ಬೇಡಿ. ಆಮೇಲೆ ನಿಮಗೂ ಕೆಲವೊಬ್ಬರ ಮೇಲೆ ಸ್ವಲ್ಪ ಕ್ರಶ್ ಎಲ್ಲ ಇರ್ತದೆ, ಸೊ ಅದು ಎಲ್ಲರೂ ಮನುಷ್ಯರೇ ಅಲ್ವಾ, ಒಬ್ಬರನ್ನ ಇಷ್ಟಪಡೋದನ್ನು ಕೆಟ್ಟದಲ್ಲ, ಬಟ್ ಯಾವಾಗ ಇಷ್ಟಪಡ್ತಾ ಇದ್ದೀರಾ ಅದು ತುಂಬ ಮುಖ್ಯ. ಅದಕ್ಕೆ ಟೈಮ್ ಅಂತ, ಅದಕ್ಕೆ ಟೈಮ್ ಇದೆ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲರಿಗೂ ಯಾರಿಗೆ ಬೇಕಾದರೂ ಯಾರ ಮೇಲೆ ಯಾವಾಗ ಬೇಕಾದರೂ ಇಷ್ಟ ಬರ್ಬೋದು, ಬಟ್ ಅದಕ್ಕೆ ಅಂತ ತಮ್ಮನ್ನು ತಾವೇ ಮರ್ತ್ಬಿಟ್ಟು ಇಷ್ಟ ಬೀಳ್ಬಾರ್ದು. ಇವಾಗ ನೀವು ಎಜುಕೇಷ್ನಲ್ಲಿ ತುಂಬ ಚೆನ್ನಾಗಿ ಮಾಡ್ತಾ ಇರೋಂಥ ವ್ಯಕ್ತಿಗಳು ಈ ಒಂದು ವಿಷಯದಿಂದ ತಮಗೆ ಅದು ಹಾಳಾಗಿ ಹೋಗ್ಬಾರ್ದು. ಅದರಿಂದಾಗಿ ನಾನು ಹೇಳ್ತಾ ಇರೋದು. ಸೊ ಬೇರೆ ಏನೂ ಅಲ್ಲ, ಈ ಇಷ್ಟಪಡೋ ವ್ಯಕ್ತಿನೇ ಆಗಲಿ, ಇಷ್ಟ ಹೇಳೋ ವ್ಯಕ್ತಿನೇ ಆಗಲಿ, ಅವ್ರು ತಪ್ಪಾಗಿರೋರು ಕೆಟ್ಟವರು ಅಂತ ನಾನು ಹೇಳ್ತಾ ಇಲ್ಲ, ಒಳ್ಳೆಯವರೇ ಆಗಿರ್ಬೋದು. ಬಟ್ ಅದು ನಿಮ್ಮ ವಿದ್ಯಾಭ್ಯಾಸಕ್ಕೆ ಪೆಟ್ಟು ಬೀಳಬಾರ್ದು. ಸೊ ನೀವು ಕಷ್ಟಪಟ್ಬಿಟ್ಟು ಓದ್ತಾ ಇದ್ದೀರಾ, ತುಂಬ ಕಷ್ಟಪಟ್ಬಿಟ್ಟು ಏನೋ ಒಂದು ಸಕ್ಸಸ್ ಅಚೀವ್ ಮಾಡೋದಕ್ಕೆ ಹೋಗ್ತಾ ಇದ್ದೀರಾ. ಸೊ ಅದರಿಂದ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಇದ್ದರೆ ಸಾಕು. ನೀವು ಇಷ್ಟಪಡಿ, ಪಡಬೇಡ ಅಂತ ಇಲ್ಲ, ಬಟ್ ಅದೇ ಥರನೇ ಎಜುಕೇಷನ್ಗೂ ಇಂಪಾರ್ಟೆನ್ಸ್ ಕೊಡಿ. ಸೊ ಒಂದು ವಿಷಯ ಮಾತ್ರ ಎಚ್ಚರಿಕೆ ವಹಿಸ್ಕೊಂಡ್ರೆ ಮಾತ್ರ ಸಾಕು. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ವಿದೇಶ ರಾಜ್ಯಗಳಿಗೆ ಹೋಗ್ಬಿಟ್ಟು ವಿದ್ಯಾಭ್ಯಾಸ ಮಾಡುವಂಥ ಯೋಗ ಇದೆ. ಪ್ರೈಮರಿ ಎಜುಕೇಷನ್ ಅದು ಅಂತ ಹೇಳಿದ್ರೆ ಇವಾಗ ಬಿಲೋ 15 ಇಯರ್ಸ್, 15 ವಯಸ್ಸಿಗಿಂತ ಕೆಳಗಡೆ ಇರೋರು, ಅದು ಒಂದು 10th, 8th, 9th ಈ ಸ್ಟ್ಯಾಂಡರ್ಡಲ್ಲಿ ಬರ್ತಾರೆ. 8ನೇ ತರಗತಿ, 9ನೇ ತರಗತಿ, 10ನೇ ತರಗತಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮೈಂಡೆಲ್ಲ ಆವಾಗ ಆವಾಗ ಫ್ಲಕ್ಚುಯೇಷನ್ಸ್ ಆಗ್ಬೋದು, ಮೂಡ್ ಸ್ವಿಂಗ್ಸ್ ಆಗ್ಬೋದು. ಬಟ್ it's okay, ನಿಮ್ಮ ಕೈಯಲ್ಲಿ ಅಚೀವ್ ಮಾಡೋಕ್ಕಾಗುತ್ತೆ. ಅದು ಏನೇ ಫ್ಲಕ್ಚುಯೇಷನ್ಸು, ಮೂಡ್ ಸ್ವಿಂಗ್ಸು ಇದ್ರೂ ನಿಮಗೆ ಖಂಡಿತವಾಗ್ಲೂ ಅಚೀವ್ಮೆಂಟ್ಸ್ ಅನ್ನೋದಿದೆ. ಸೊ ಅದರಿಂದಾಗಿ ನಿಮಗೆ ಒಳ್ಳೆ ರೀತಿಯಲ್ಲಿ ಅದನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಒಂದು ಯೋಗ ಕಂಡುಬಂತೆ. ಆಮೇಲೆ ಇವಾಗ ಆರೋಗ್ಯದ ವಿಷಯದಲ್ಲಿ ನೋಡಬೇಕು ಅಂದರೆ, ಆರೋಗ್ಯದ ವಿಷಯದಲ್ಲಿ ಈ ರಾಶಿನಲ್ಲಿ ಹುಟ್ಟಿರೋರಿಗೆ, ವಯಸ್ಸಾಗಿರೋರಿಗೆ ನರಕ್ಕೆ ಸಂಬಂಧಿಕವಾಗಿರುವಂಥ ಆರೋಗ್ಯ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇದೆ. Nervous related health issues, nervous related ಅಂತ ಹೇಳಿದ್ರೆ ಅದು ಏನು ಬೇಕಾದರೂ ಆಗ್ಬೋದು. ನರಕ್ಕೆ ಸಂಬಂಧಿಕವಾಗಿರೋ ಕೆಲವೊಂದ್ಸತಿ ಹೆಡ್ಡೇಕ್ ಆಗ್ಬೋದು. ವಯಸ್ಸಾಗಿರೋರಿಗೆ ನರ್ವಸ್ ಅಂತ ಹೇಳಿದ್ರೆ ಕೆಲವೊಂದ್ಸತಿ ಬ್ಯಾಕ್ ಪೇಯ್ನ್, ಆಮೇಲೆ ಬೆನ್ನೋವು ಇಂಥವೆಲ್ಲ ಬರುವಂಥ ಸಾಧ್ಯತೆ ಇದೆ. ಕೆಲವೊಬ್ಬರಿಗೆಲ್ಲ BP related issues ಇರೋರೆಲ್ಲ ಅದನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಆದಷ್ಟು ಅವ್ರಿಗೆ ಯಾವುದೇ ಥರ ಟೆನ್ಷನ್ ಕೊಡೋಕೆ ಹೋಗ್ಬೇಡಿ. ಆಮೇಲೆ ಈ ಒಂದು ಸಮಯದಲ್ಲಿ ಕೆಲವೊಂದು ರಿಸ್ಕ್ ತಗೊಳಕ್ಕೆ ಹೋಗ್ಬೇಡಿ. ಕೆಲವೊಬ್ಬರೆಲ್ಲ ಡ್ರೈವಿಂಗ್ ಮಾಡ್ತಾ ಇರೋರೆಲ್ಲ ರಾತ್ರಿ ಹೊತ್ತು ಡ್ರೈವ್ ಮಾಡೋದೇ ಆಗಲಿ ಇಂಥವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಡ್ರಿಂಕ್ಸ್ ಮಾಡ್ಕೊಂಡು ಡ್ರೈವ್ ಮಾಡೋಕ್ಕೆ ಹೋಗಬೇಡಿ, ಖಂಡಿತವಾಗ್ಲೂ ನಿಮಗೆ ತೊಂದರೆ ಆಗ್ತದೆ. So maximum cool, calm, composed ಆಗಿ ಡ್ರೈವಿಂಗ್ ಮಾಡಿ. ಆ ಥರ ಇದ್ರೇ ನಿಮಗೆ ಅದು ಅನುಕೂಲಕರವಾಗಿರುತ್ತೆ, ಇಲ್ಲಾಂದರೆ ಅದು ನಿಮಗೆ ತೊಂದರೆ ಆಗ್ತದೆ. ಡ್ರಿಂಕ್ಸ್ ಮಾಡ್ಕೊಂಡು ಡ್ರೈವ್ ಮಾಡೋಕ್ಕೆ ಹೋಗಬೇಡಿ, ಅದು ನಿಮಗೆ ಆಮೇಲೆ ತೊಂದರೆ ಆಗುವಂಥ ಸಾಧ್ಯತೆಗಳು ಕಂಡುಬಂದಿದೆ. ತೊಂದರೆ ಅಂದರೆ ಯಾವ ಥರ ಬೇಕಾದರೂ ಆಗ್ಬೋದು. ಕೆಲವೊಂದು ಸತಿ ನಿಮ್ಮ ಮೇಲೆ ಲೀಗಲ್ ಇಶ್ಯೂಸ್ ತನಕ ಆಗ್ಬೋದು. ಪೊಲೀಸ್ ಇಟ್ಕೊಂಡ್ರೆ ಸುಮ್ಮನೆ ಬಿಡ್ತಾರಾ? ಡ್ರಿಂಕ್ ಮಾಡ್ಕೊಂಡು ಡ್ರೈವ್ ಮಾಡಿ ಬಾರಿ ಆಚೆ ಕಡೆ ಹಾಕೊಂಡು 5,000 ಲೈಸೆನ್ಸ್ ತೊಂದರೆ ಎಲ್ಲ ಏನಕ್ಕೆ ಸುಮ್ಮನೆ ಟೆನ್ಷನ್ ಅಲ್ವಾ ಅಲ್ಲ. ಸೊ ರಿಸ್ಕ್ ತಗೊಳಕ್ಕೆ ಹೋಗ್ಬೇಡಿ. ಇದು ಯಾರಿಗಾಗುತ್ತೆ ಅಂತ ಹೇಳಿದ್ರೆ ಈ ಒಂದು 22, 23, 24 ಏಜ್ ಆಗಿರುವಂಥ ವ್ಯಕ್ತಿಗಳಿದಾರಲ್ಲ, ಅವ್ರಿಗೊಂಥರ ಅದೊಂಥರ ಖುಷಿ, ಚಾಲೆಂಜಿಂಗ್ ಥರ ತಗೊತಾರೆ. ಚಾಲೆಂಜಿಂಗ್ ಮಾಡಿ, ಬಟ್ ಇಂಥ ವಿಷಯದಲ್ಲೆಲ್ಲ ಚಾಲೆಂಜಸ್ ಅಂತ ತಗೊಳಕ್ ಹೋಗ್ಬೇಡಿ. ಅದು ರಿಸ್ಕ್, ಅದು ನಿಮಗೂ ಒಳ್ಳೇದಲ್ಲ, ನಿಮ್ಮ ಮನೆಯವ್ರಿಗೂ ಒಳ್ಳೇದಲ್ಲ, ನಿಮ್ಮ ಜೊತೆ ಇರೋರ್ಗೂ ಒಳ್ಳೇದಲ್ಲ, ನಿಮ್ಮ ಡಿಪೆಂಡ್ ಆಗಿರೋರ್ಗೆಲ್ಲ ತೊಂದರೆ ಕೊಡ್ತದೆ ಅದು ಅಲ್ವಾ. ಇವಾಗ ನಿಮ್ಮನ್ನು ನಂಬಿಟ್ಟು ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾ ಇರ್ತಾರೆ, ಓಕೆ, ಅವ್ರು ಸಪೋರ್ಟ್ ಮಾಡ್ತಾರೆ. ಆಮೇಲೆ ತೊಂದರೆ ಇಲ್ಲ ಆದರೆ ಅವ್ರಿಗೆ ಕಷ್ಟ ಆಗುತ್ತೆ, ಛೇ ಏನಕ್ಕೆ ಇವನು ಈ ಥರ ಮಾಡ್ದ ಅಂತ. ಅದರಿಂದ ರಿಲೇಷನ್ಶಿಪ್ಪೇ ಹಾಳಾಗುತ್ತೆ ಅಲ್ವಾ. ಸೊ ಅಂತ ಕೆಲವೊಂದು ವಿಷಯಗಳೆಲ್ಲ ನೀವು ರಿಸ್ಕ್ ತಗೊಂಡು ಮಾಡೋಕ್ಕೆ ಹೋಗ್ಬೇಡಿ. ಸೊ ಆ ವಿಷಯ ಎಚ್ಚರಿಕೆ ವಹಿಸ್ಕೊಳ್ಳಿ. ಆಮೇಲೆ ರಿಲೇಷನ್ಶಿಪ್ ವಿಷಯ ತುಂಬ ಮುಖ್ಯವಾಗಿರುವಂಥ ರಿಲೇಷನ್ಶಿಪ್ ವಿಷಯದಲ್ಲಿ ಹೇಗಿದೆ ಅಂತ ನೋಡೋಣ.
ರಿಲೇಷನ್ಶಿಪ್ಪು ಮಾತುಕತೆಗಳಿಂದ ಸರಿ ಹೋಗುವಂಥ ಆರೋಗ್ಯ, ಇದು ರಿಲೇಷನ್ಶಿಪ್ ವಿಷಯದಲ್ಲಿ ಏನಾದ್ರು ಸಮಸ್ಯೆ ಆದರೆ ಮಾತುಕತೆಗಳಿಂದ ಸರಿ ಹೋಗುವಂಥ ಸಮಸ್ಯೆಗಳೇ ಇರ್ತದೆ. ಸೊ ಅದು ನೀವು ಯಾರ ಹತ್ರನೂ ತರ್ಕ ವಿವಾದಗಳಲ್ಲಿ ಒಳಗಾಗಕ್ಕೆ ಹೋಗಬೇಡಿ. ಇದರಲ್ಲೊಂದು ಗುಡ್ ನ್ಯೂಸ್ ಏನು ಅಂತ ಹೇಳಿದ್ರೆ, ಒಳ್ಳೆ ರಿಲೇಷನ್ಶಿಪ್ಪಲ್ಲಿ ಒಳ್ಳೆ ಒಂದು ಟೈಮ್ ಎಂಜಾಯ್ ಮಾಡ್ತೀರಾ. ಕೆಲವೊಬ್ಬರೆಲ್ಲ ರಿಲೇಷನ್ಶಿಪ್ಪಲ್ಲಿ ತುಂಬ ಸ್ಟ್ರೆಸ್ ತಗೊಂಡಿರ್ತೀರಾ, ಹೋದ ವರ್ಷ ಎಲ್ಲ ಸಿಕ್ಕಾಪಟ್ಟೆ ಟೆನ್ಷನ್ಸು ಸ್ಟ್ರೆಸ್ ಎಲ್ಲ ಇದ್ದಿರ್ತದೆ. ಬಟ್ ಇವಾಗ ಅದೆಲ್ಲ ಇರಲ್ಲ, ಅದೆಲ್ಲ ಕಮ್ಮಿ ಆಗ್ತದೆ. ಮದುವೆಗೋಸ್ಕರ ಪ್ರಯತ್ನಿಸ್ತಾ ಇರೋರಿಗೆ ಈ ಸತಿ ಮದುವೆ ಆಗುವಂಥ ಯೋಗ ಇದೆ. ಕೆಲವೊಬ್ಬರೆಲ್ಲ ಮನೆಯಲ್ಲಿ ಅಪೋಸ್ ಮಾಡಿರ್ತಾರೆ. ಯಾಕೆ ಅಪೋಸ್ ಮಾಡಿರ್ತಾರೆ? ರಿಲೇಷನ್ಶಿಪ್ ಇಲ್ಲ ಇದ್ದೀರಾ, ಇಷ್ಟಪಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಇಮಿಡಿಯೇಟಾಗಿ ಬೇಡ, ಸರಿ ಹೋಗಲ್ಲ ಅಂತ ಹೇಳ್ತಾರೆ. ಅಂಥವ್ರಿಗೆಲ್ಲ ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತ ಹೇಳಿದ್ರೆ ಮನೆಯಲ್ಲಿ ಒಪ್ಪುವಂಥ ಸಾಧ್ಯತೆಗಳಿದೆ. ಸೊ ಖಂಡಿತವಾಗ್ಲೂ ಒಳ್ಳೆ ಒಂದು ಸಮಯ ಅಂತಲೇ ಹೇಳ್ಬೋದು. ಮದುವೆಗೋಸ್ಕರ ಟ್ರೈ ಮಾಡ್ತಾ ಇರೋರಿಗೆಲ್ಲ ಖಂಡಿತ ಇವಾಗ ಮದುವೆ ಯೋಗ, ಮದುವೆಗೋಸ್ಕರ ಸಮಯ ಅನುಕೂಲಕರವಾಗಿದೆ ಅಂತಾನೆ ಹೇಳ್ಬೋದು. ನೀವು ಪ್ರಯತ್ನಿಸಂಗಿದ್ರೆ ಖಂಡಿತವಾಗ್ಲೂ ಒಳ್ಳೆ ಕಡೆ ಮದುವೆ ಆಗುವಂಥ ಯೋಗ ಕೂಡ ಕಂಡು ಬಂದಿದೆ. ಸೊ ಮದುವೆ ವಿಷಯದಲ್ಲಿ ಒಳ್ಳೆ ಸಕ್ಸಸ್ ರೇಟ್ ಜಾಸ್ತಿನೇ ಇದೆ ಅಂತ ಕಂಡು ಬಂದಿದೆ. ಸೊ ಆದಷ್ಟು ನೀವೇನು ಮಾಡಿ ಅಂತ ಹೇಳಿದ್ರೆ ತರ್ಕ ವಿವಾದಗಳಿಂದ ದೂರ ಇರಿ. ಮನೆಯಲ್ಲಿ ಮಕ್ಕಳಿಗೋಸ್ಕರ ಪ್ರಯತ್ನಿಸ್ತಾ ಇರೋರಿಗೆ ಮಕ್ಕಳು ಆಗುವಂಥ ಯೋಗ ಕಂಡು ಬಂದಿದೆ, ಖಂಡಿತವಾಗ್ಲೂ ನಿಮಗೆ ಆಗುತ್ತೆ. ಅದೇ ಥರನೇ ನೀವು ಸ್ವಲ್ಪ ಅದಕ್ಕೆ ತಕ್ಕದಾಗಿರುವಂಥ ಕೆಲವೊಂದು ರೆಮಿಡೀಸ್ ಮಾಡಬೇಕಾಗುತ್ತೆ. ಯಾವುದು ಅಂತ ಹೇಳಿದ್ರೆ ಗಣಪತಿ ಪೂಜೆ ಮಾಡಬೇಕಾಗುತ್ತೆ. ಗಣೇಶನ ಚೆನ್ನಾಗಿ ಪೂಜೆ ಮಾಡಿ. ಅದೇನಕ್ಕೆ ಅಂತ ಹೇಳಿದ್ರೆ ಯಾವುದೇ ವಿಷಯದಲ್ಲಿ ಅಡಚಣೆಗಳಿಂದ ದೂರ ಆಗುವುದಕ್ಕೆ ಮಾತ್ರ ಈ ಒಂದು ಪೂಜೆ. ಸೊ ಅದು ಮಾಡಿದ್ರೆ ನಿಮಗೆ ಅಡಚಣೆಗಳಿಂದ ದೂರ ಆಗ್ತೀರಾ, ಅರ್ಥ ಆಯ್ತಾ? ಅಡಚಣೆಗಳಿರಲ್ಲ. ಸೊ ಅಡಚಣೆಗಳಿಂದ ದೂರ ಆಗೋದಕ್ಕೋಸ್ಕರ ಈ ಒಂದು ಗಣಪತಿ ಪೂಜೆ ಅಂತ ಹೇಳೋದು ನಾವು. ಸೊ ವಿಘ್ನೇಶ್ವರನ ಪೂಜೆ ಮಾಡಿ, ವಿಘ್ನೇಶ್ವರನ ಚೆನ್ನಾಗಿ ಮನಸ್ಸಿಗೆ ನೆನ್ಕೊಳ್ಳಿ. ಆದಷ್ಟು ದಾನ ಧರ್ಮಗಳನ್ನೆಲ್ಲ ಮಾಡಿ. ಆಮೇಲೆ ಆಗಲೇ ಹೇಳಿರೋ ಥರ ಈ ಒಂದು ವರ್ಷ ನಿಮ್ಗೆ ಅನುಕೂಲಕರವಾಗಿದೆ, ಕೆಟ್ಟದಾಗಿದೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಅದೇ ಥರನೇ ಕೆಲವೊಂದು ನೀವು ರಿಸ್ಕ್ ತಗೊಳ್ಳೋದನ್ನ ಅವಾಯ್ಡ್ ಮಾಡಬೇಕಾಗಲೇ ಹೇಳಿಲ್ವಾ? ಇವಾಗ ರಿಸ್ಕ್ ತಗೊಳ್ಳೋದು ಯಾವ ಥರ ಅಂತ ಹೇಳಿದ್ರೆ, ಕೆಲವೊಂದು ಸತಿ ಡ್ರೈವಿಂಗ್ ಮಾಡಬೇಕಾದ್ರೆ ಡ್ರಿಂಕ್ಸ್ ತೊಗೊಂಡು ಡ್ರೈವ್ ಮಾಡೋದು, ಇಂಥವೆಲ್ಲ ಮಾಡೋದು ಅವಾಯ್ಡ್ ಮಾಡಬೇಕು. ಆದಷ್ಟು ಲಕ್ಷ್ಮೀನಾರಾಯಣ ಪೂಜೆ ಮಾಡಿ, ವಿಷ್ಣು ಸಹಸ್ರನಾಮವನ್ನು ಕೇಳಿ. ಅದು ಯಾವಾಗ ಅಂತ ಹೇಳಿದ್ರೆ ಗುರುವಾರ ಆಮೇಲೆ ಶುಕ್ರವಾರ ಇದನ್ನ ಮಾಡಿದ್ರೆ ಖಂಡಿತ ಅನುಕೂಲಕರವಾಗಿರುತ್ತೆ. ಸೊ ಇದರಿಂದಾಗಿ ನಿಮ್ಗೆ ಏನಾಗುತ್ತೆ, ಸುಮಾರಷ್ಟು ವಿಷಯದಲ್ಲಿ ಅನುಕೂಲಕರವಾಗಿದೆ ಅಂತಲೇ ಹೇಳ್ಬೋದು. ಆಮೇಲೆ ಬೇರೆ ಎಲ್ಲ ಚೆನ್ನಾಗಿದೆ, ಈ ವರ್ಷ ನಿಮಗೆ ಚೆನ್ನಾಗೇ ಇರುತ್ತೆ ಅಂತಲೇ ನೀವು ಅಂದ್ಕೊಳ್ಳಿ. ಬೇರೆ ಎಂಥ ಸಮಸ್ಯೆಗಳು ಕಂಡುಬರ್ತಾ ಇಲ್ಲ. ಸೊ ಹೇಳಿರೋ ರೆಮಿಡೀಸ್ ಎಲ್ಲ ಮಾಡಿ ಎಲ್ಲ ಚೆನ್ನಾಗಾಗುತ್ತೆ. ಧನ್ಯವಾದಗಳು. ಸೊ ಈ ಥರ ಇದೆ ಪ್ರತಿಯೊಬ್ಬರಿಗೂ ನಾನು ಹೇಳಿರೋ ರೆಮಿಡೀಸ್ ಎಲ್ಲ ಮಾಡಿ. ಎಲ್ಲದಕ್ಕಿಂತ ಉತ್ತಮವಾಗಿರುವಂಥ ರೆಮಿಡಿ ದಾನ ಧರ್ಮಗಳು ಮಾಡೋದು. ಸೊ ದಯವಿಟ್ಟು ಅದನ್ನು ಯಾರೂ ಮರಿಬೇಡಿ, ಎಲ್ಲರೂ ಮಾಡಿ. ಆಮೇಲೆ ತುಂಬ ಮುಖ್ಯವಾಗಿರುವಂಥ ವಿಷಯ ಏನು ಅಂತ ಹೇಳಿದ್ರೆ, ನಾನಿಷ್ಟು ಹೇಳಿರೋದು ಬಂದು ಜನರಲ್ ಆಗಿರುವಂಥ ವಿಷಯ. ನಿಮಗೆ ಇನ್ ಡೀಟೇಲ್ ತಮ್ಮ ಜಾತಕದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ತಮ್ಮ ರಾಶಿ, ನಕ್ಷತ್ರ, ತಮ್ಮ ಜಾತಕದ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ತಮ್ಮ ಹೆಸರು, ತಾವು ಹುಟ್ಟಿರೋ ದಿನಾಂಕ, ಸಮಯ, ಹುಟ್ಟಿದ ಜಿಲ್ಲೆ ಹೇಳ್ಕೊಂಡ್ರೆ ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿ. ನಮ್ಮಲ್ಲಿರೋ ಜ್ಯೋತಿಷನ ಮಾತಾಡಬೇಕಾದ್ರೆ ತಾವು ಅಸ್ಟ್ರೋಯೋಗಿ ಅನ್ನೋ ಆ್ಯಪನ್ನು ತಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿ ನಮ್ಮಲ್ಲಿರೋ ಜ್ಯೋತಿಷರೊಂದಿಗೆ ಮಾತಾಡಿ. ಯಾವ ಭಾಷೆ ಬೇಕೋ ಆ ಭಾಷೆಯನ್ನು ಆಯ್ಕೆ ಮಾಡಿಕೊಂಡು ನಮ್ಮಲ್ಲಿರೋ ಜ್ಯೋತಿಷರೊಂದಿಗೆ ಮಾತಾಡಿ. ನಮ್ಮಲ್ಲಿರೋ ಜ್ಯೋತಿಷರು ಪ್ರತಿಯೊಂದು ವಿಷಯದಲ್ಲೂ ಎಕ್ಸ್ಪರ್ಟೈಸ್ ಆಗಿರ್ತಾರೆ. ವಾಸ್ತು ಬಗ್ಗೆ, ರಿಲೇಷನ್ಶಿಪ್ ಬಗ್ಗೆ, ಮದುವೆ ಜೀವನದ ಬಗ್ಗೆ, ಆಮೇಲೆ ವಿದ್ಯಾಭ್ಯಾಸದ ಬಗ್ಗೆ, ಪ್ರತಿಯೊಂದು ವಿಷಯದಲ್ಲಿ ತುಂಬ ಎಕ್ಸ್ಪರ್ಟೀಸ್ ಆಗಿರ್ತಾರೆ. ಸೊ ನಮ್ಮಲ್ಲಿರೋ ಜ್ಯೋತಿಷರೊಂದಿಗೆ ಮಾತಾಡಿ, ತಮಗೆ ಬೇಕಾಗಿರೋ ಸಲಹೆಯನ್ನು ತಾವು ಪಡ್ಕೊಳ್ಳಿ. ಯಾವತ್ತೂ ನೀವು ಡಿಸಪಾಯಿಂಟ್ಮೆಂಟ್ ಆಗಲ್ಲ. ಖಂಡಿತವಾಗ್ಲೂ ನಿಮಗೆ ನಮ್ಮಲ್ಲಿರೋ ಜ್ಯೋತಿಷಿಯೊಂದಿಗೆ ಮಾತಾಡಿದ್ರೆ ಖಂಡಿತವಾಗ್ಲೂ ಏನಾದರೂ ಒಂದು ಒಳ್ಳೆ ರೀತಿಯಲ್ಲಿರುವಂಥ ಸಲಹೆ ಸಿಕ್ಕೇ ಸಿಗುತ್ತದೆ. ಸೊ ನಮ್ಮಲ್ಲಿರೋ ಜ್ಯೋತಿಷಿಯೊಂದಿಗೆ ಮಾತಾಡಿ. ಇನ್ನೊಂದು ಸತಿ ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಶುಭಾಶಯಗಳನ್ನೆಲ್ಲ ಹೇಳ್ಕೊಂಡು ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ್ಯ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.